ನಮಸ್ಕಾರ. ಸುಮಾರು ಜನ ಕೇಳ್ಕೊಂಡಿರೋದು ಮುಖದ ಅಲರ್ಜಿ ಬಗ್ಗೆ ತಿಳಿಸ್ಕೊಡಿ ಅಂತ. ನೋಡಿ, ಮುಖದ ಅಲರ್ಜಿ ಅಂತ ಏನು ಬೇರೆ ಇಲ್ಲ, ಇದು ಇಡೀ ಶರೀರಕ್ಕಾಗೋ ಅಲರ್ಜಿ. ಆದರೆ ಮುಖದಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳೋದ್ರಿಂದ ನೀವು ಮುಖದ ಅಲರ್ಜಿ ಅಂತ ತಿಳ್ಕೊಳ್ತೀರ ಅಷ್ಟೇ. ಮುಖದಲ್ಲಿ ಏನಕ್ಕೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಅಂತ ಅಂದರೆ, ಅಲರ್ಜಿ ಆದಾಗ ಜಾಸ್ತಿ ನಮಗೆ ಚರ್ಮ ಜಾಸ್ತಿ ಇನ್ವಾಲ್ವ್ ಆಗುತ್ತೆ. ಮುಖದಲ್ಲಿ ಏನೇನಾಗುತ್ತೆ? ಮುಖದಲ್ಲಿ ನಿಮ್ಮ ತುಟಿ ಊದ್ಕೊಳ್ಳುತ್ತೆ, ನಾಲಿಗೆ ದಪ್ಪ ಆಗುತ್ತೆ, ಮಾತು ತೊದಲುತ್ತೆ, ಕಣ್ಣಲ್ಲಿ ಕಣ್ಣೀರು ಬರೋಕ್ಕೆ ಶುರುವಾಗುತ್ತೆ, ಜಾಸ್ತಿ ಸೀನ್ತೀರಾ, ಆಮೇಲೆ ಕೆಲವರಿಗೆ ವಾಂತಿ ಅನುಭವ ಆಗ್ಬೋದು, ತಲೆನೋವು ಬರ್ಬೋದು, ಚರ್ಮದ ಮೇಲೆ ಕೆಂಪು ಬಕ್ಕೆಗಳ ಥರ ಆಗ್ಬೋದು, ಕಡಿತ ಬರ್ಬೋದು. ಇವು ಅಲರ್ಜಿಯ ಲಕ್ಷಣ. ಇದು ಜಾಸ್ತಿ ಚರ್ಮದ ಮೇಲೆ ಆಗೋದ್ರಿಂದ ಮುಖದ ಅಲರ್ಜಿಯ ರೀತಿಯಲ್ಲಿ ಇದು ಕಾಣಿಸ್ಕೊಳ್ಳುತ್ತೆ. ಇದು ಆ್ಯಕ್ಚುಲಿ ಮುಖದ ಅಲರ್ಜಿ ಅನ್ನೋದಕ್ಕಿಂತ ಇಡೀ ಶರೀರದ ಅಲರ್ಜಿ. ಈಗ ಇದು ಯಾವ ರೀತಿ ಆಗುತ್ತೆ, ಏಕಾಗುತ್ತೆ? ಯಾವುದೇ ಬದುಕಿರುವಂಥ ಜೀವಿ, ಸೂಕ್ಷ್ಮಾಣು ಜೀವಿ, ಈಗ ನಿಮಗೆ ಚೆನ್ನಾಗಿ ಗೊತ್ತು, ವೈರಸ್ಸು, ಬ್ಯಾಕ್ಟೀರಿಯಾ ಯಾವುದಾದ್ರೂ ನಮ್ಮ ಶರೀರದೊಳಗಡೆ ಬಂದರೆ ಅದ್ರ ಮೇಲೆ ಅಟ್ಯಾಕ್ ಮಾಡೋದು ಯಾವುದಪ್ಪ ಅಂತಂದರೆ ನಮ್ಮ ಇಮ್ಯುನಿಟಿ. ಅದೇ ರೀತಿ ಈಗ ಬದುಕಿಲ್ಲದೆ ಇರೋದು ನಾನ್ ಲಿವಿಂಗ್ ಥಿಂಗ್ಸ್ ಏನಿದ್ದಾವೆ, ಫುಡ್ ಇರ್ಬೋದು, ಯಾವುದೇ ಪ್ರಾಣಿಗಳ ಈ ಕೂದಲಿರ್ಬೋದು, ಅಥವಾ ಇತ್ತೀಚೆಗೆ ಯುಗಾದಿ ಕಳೆದ ಮೇಲೆ ಎಲ್ಲ ಮರಗಿಡಗಳು ಹೂ ಬಿಡ್ತಾ ಇರ್ತವೆ, ಹೂವಿಂದ ಬರೋ ಪೋಲನ್ ಮುಟ್ಟಿದ್ರೆ ನಿಮ್ಮ ಕೈಗೆ ಅಂಟ್ಕೊಳ್ಳುತ್ತಲ್ಲ, ಅದಿರ್ಬೋದು. ಅಸ್ತಮಾ ಪೇಷಂಟ್ಗಳಿಗೆ ತುಂಬ ತೊಂದರೆ ಕೊಡುತ್ತೆ. ಈ ರೀತಿ ಬಿಸಿ ಗಾಳಿ ಇರ್ಬೋದು, ಚಳಿ ಗಾಳಿ ಇರ್ಬೋದು, ಯಾವ್ದಾದ್ರು ಸೆಂಟ್ ಇರ್ಬೋದು, ಈ ರೀತಿ ಯಾವುದೇ ಒಂದು ನಿಮಗೆ ಆಗದೆ ಇರೋದು, ನಿಮ್ಮ ಶರೀರಕ್ಕೆ ಆಗದೆ ಇರೋದು, ಇದು ಬದುಕಿಲ್ಲದೆ ಇರೋದು, ಆಗ ಶರೀರಕ್ಕೆ ಎಂಟ್ರಿ ಆದಾಗ ನಮ್ಮ ಶರೀರ ತೋರಿಸೋ ರಿಯಾಕ್ಷನ್ನೇ ಅಲರ್ಜಿ. ಅಲ್ಲಿ ಇಮ್ಯುನಿಟಿಯಲ್ಲಿ ವೈಟ್ ಬ್ಲಡ್ ಸೆಲ್ಸ್ ಕೆಲಸ ಮಾಡಿದ್ರೆ ಇಲ್ಲಿ ಹಿಸ್ಟಮೈನ್ಸ್ ಅನ್ನೋದು ಕೆಲಸ ಮಾಡುತ್ತೆ. ಅಲ್ಲಿ ನಮಗೆ ಇಮ್ಯುನಿಟಿ ಸಪೋರ್ಟ್ ಮಾಡೋ ಥರ ನಾವು ಆ್ಯಂಟಿಬಯೋಟಿಕ್ ಕೊಡ್ತೀವಿ. ಇಲ್ಲಿ ಹಿಸ್ಟಮಿನ್ನ ಸಮಾಧಾನ ಮಾಡೋದಕ್ಕೆ ನಾವು ಆ್ಯಂಟಿ ಹಿಸ್ಟಮೈನ್ಸ್ ಅಂತ ಕೊಡ್ತೀವಿ. ಇದು ಯಾವ ರೀತಿ ಹೋಲಿಕೆ ಕೊಡ್ಬೋದು ನಾವು ಅಂತ ಅಂದರೆ, ಈಗ ನಿಮ್ಮ ಮನೆಗೆ ಯಾರಾದರೂ ನಿಮಗೆ ಆಗದೆ ಇರೋರು ಬಂದರೆ ನೀವೇನು ಮಾಡ್ತೀರಾ? ಸುಮ್ಮನೆ ಇರ್ತೀರಾ? ಅವ್ರ ಜೊತೆ ಜಗಳಕ್ಕೆ ಬೀಳ್ತೀರ ಅಲ್ವಾ? ಅವಾಗ ಕೆಲವು ಕಡೆ ನಿಮ್ಮ ಮನೇಲಿ ಕೆಲವು ಸಾಮಾನುಗಳು ಒಡೆದೋಗ್ಬೋದು, ಅಥವಾ ಇನ್ನೇನಾರು ಆಗ್ಬೋದು, ಜಗಳ ಆಗ್ಬೋದು, ಕೂಗಾಟ ಆಗ್ಬೋದು, ಈ ರೀತಿ. ಅದೇ ರೀತಿ ನಮ್ಗೆ ಇಷ್ಟ ಆಗಿಲ್ಲದೆ ಇರೋರು ಯಾವುದೇ ಈ ಇದನ್ನು ಅಲರ್ಜನ್ಸ್ ಅಂತ ಕರಿತೀವಿ ನಾವು, ಈ ಬೇಡವಾದ ವಸ್ತುಗಳು, ಬೇಡವಾದ ವಸ್ತುಗಳು ನಮ್ಮ ಶರೀರಕ್ಕೆ ಯಾವಾಗ ಒಳಗಡೆ ಬರ್ತಾವೋ ಅವಾಗ ಈ ಆ್ಯಂಟಿ ಹಿಸ್ಟಮಿನ್ಗಳು ಅವುಗಳ ಮೇಲೆ ಅಟ್ಯಾಕ್ ಮಾಡೋದ್ರಿಂದ ಆ ಟೈಮಲ್ಲಿ ಆಗೋದೇ ಈ ಅಲರ್ಜಿಯ ಲಕ್ಷಣಗಳು. ಇದನ್ನು ಸಮಾಧಾನ ಮಾಡಬೇಕು ಅಂತ ಆಗಲೇ ಹೇಳದ್ನಲ್ಲ, ಆ್ಯಂಟಿ ಹಿಸ್ಟಮೈನ್ಸ್ ಅಂದರೆ ಈಗ ನಾವು ಅಲೋಪತಿಯಲ್ಲಿ ಹೇಳೋದಾದರೆ ಸಾಮಾನ್ಯವಾಗಿ ಸಿಟ್ರಿಯಾಜೈನ್ ಅಂತ ತೊಗೊಳ್ತೀವಿ. ಈಗ ನೀವು ಮನೆ ಮದ್ದು ಅಂತಂದರೆ ಇಮಿಡಿಯೇಟಾಗಿ ಏನು ಮಾಡ್ಬೋದು, ನಿಮಗೆ ಟ್ಯಾಬ್ಲೆಟ್ ನಿಮ್ಮ ಕೈಯಲ್ಲಿಲ್ಲ ಅಂತಂದರೆ ನೀವು ಈರುಳ್ಳಿನ ಉಪಯೋಗಿಸ್ಕೋಬೋದು, ಮೆಣಸನ್ನು ಉಪಯೋಗಿಸ್ಕೋಬೋದು. ಹಣ್ಣುಗಳಲ್ಲಿ ಕಿವಿ ಫ್ರೂಟ್ ಮತ್ತು ಈ ಪೈನಾಪಲ್ ಇದಕ್ಕೆ ತುಂಬ ಒಳ್ಳೆಯದು. ಇಂಗ್ಲೀಷ್ ಮೆಡಿಸನ್ನಲ್ಲಿ ನೀವು ಔಷಧಿಯಾಗಿ ಸ್ಟೀರಾಯ್ಡ್ನ ತಗೋಬೇಕಾಗುತ್ತೆ. ಆಮೇಲೆ ಈ ಸ್ಟೀರಾಯ್ಡ್ಸ್ಗಳ ಬಗ್ಗೆ ಸುಮಾರು ಜನಕ್ಕೆ ಕೆಲವು ಡೌಟ್ಸ್ ಇದೆ. ಸ್ಟೀರಾಯ್ಡ್ಸ್ ಅಂದರೆ ತುಂಬ ಸ್ಟ್ರಾಂಗು, ತುಂಬ ಸೈಡ್ ಎಫೆಕ್ಟ್ಸ್ ಅಂತ. ಇದು ಸೈಡ್ ಎಫೆಕ್ಟ್ಸ್ಗಳು ಏನಪ್ಪ ಅಂತ ಅಂದರೆ, ನಿಮ್ಮ ಸಕ್ಕರೆಯಲ್ಲಿ ಸಕ್ಕರೆ ಅಂಶನ ಜಾಸ್ತಿ ಮಾಡ್ತವೆ, ನಿಮ್ಮ ಬಿ ಪಿನ ಜಾಸ್ತಿ ಮಾಡ್ತವೆ. ಈ ರೀತಿ ಮಾಡೋದನ್ನು ನಾವು ಅಡ್ವಾಂಟೇಜಾಗಿ ಬಳಸ್ಕೊಳ್ತೀವಿ. ಯಾವಾಗ ಅಡ್ವಾಂಟೇಜಾಗಿ ಬಳಸ್ಕೊಳ್ತೀವಿ? ಈಗ ಮನುಷ್ಯ ಸೀರಿಯಸ್ ಆದಾಗ, ಇನ್ನೇನು ಸಾವಿನ ದವಡೆಗೆ ಹೋಗ್ತಾ ಇದ್ದೀನಿ ಅಂತಂದಾಗ ಅಂಥ ಟೈಮಲ್ಲಿ ಕಾಪಾಡೋದೇ ಈ ಸ್ಟೀರಾಯ್ಡ್ಸು. ಅವುಗಳ ಸೈಡ್ ಎಫೆಕ್ಟ್ಸ್ನ ನಾವು ಅಡ್ವಾಂಟೇಜಾಗಿ ಬಳಸ್ಕೊಳ್ತೀವಿ. ಆದರೆ ಇವು ಬಿ ಪಿನ ಜಾಸ್ತಿ ಮಾಡೋದ್ರಿಂದ, ನಿಮ್ಮ ಸಕ್ಕರೆ ಅಂಶನ ಜಾಸ್ತಿ ಮಾಡೋದ್ರಿಂದ ಆಮೇಲೆ ವೆಯ್ಟ್ ಗೇನ್ ಕೂಡ ಆಗುತ್ತೆ. ಯಾಕೆಂತಂದರೆ ನೀರನ್ನು ಇವು ಶರೀರದಲ್ಲಿ ಹಿಡಿದಿಟ್ಕೊಳ್ತವೆ. ಇವರಿಗೆ ಇವು ಸ್ವಲ್ಪ ಸೈಡ್ ಎಫೆಕ್ಟ್ಸ್ ಥರ ಕಾಣಿಸ್ತವೆ ಅಷ್ಟೇ. ಆದರೆ ಅದೇ ಸೈಡ್ ಎಫೆಕ್ಟ್ಸ್ನ ನಾವು ಬೇರೆ ಕಡೆ ಅಡ್ವಾಂಟೇಜಾಗಿ ಉಪಯೋಗಿಸ್ಕೊಳ್ತೀವಿ. ಆವಾಗ ಸ್ಟೀರಾಯ್ಡ್ಸು ನಿಜವಾಗ್ಲೂ ನಮಗೆ ವರದಾನನೇ. ಆದರೆ ಇವುಗಳಿಗೆ ಸ್ಟ್ರಾಂಗು, ಇವುಗಳನ್ನ ತಗೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ ಜಾಸ್ತಿ ಅನ್ನೋದು ಬಂದಿದೆ. ಈಗ ಗೊತ್ತಾಯ್ತಲ್ವ, ಸೈಡ್ ಎಫೆಕ್ಟ್ಸ್ ಅಂದರೆ ಆ ರೀತಿ ಆಗುತ್ತೆ. ಅದೇ ಸೈಡ್ ಎಫೆಕ್ಟ್ಸ್ನ ನಾವು ಇಲ್ಲಿ ಅಡ್ವಾಂಟೇಜಾಗಿ ಉಪಯೋಗಿಸ್ಕೊಳ್ತೀವಿ. ಅಂದರೆ ಒಬ್ಬ ಕೆಟ್ಟ ವ್ಯಕ್ತಿಯಲ್ಲಿರೋ ಒಳ್ಳೆ ಗುಣಗಳನ್ನ ನಮಗೆ ಬೇಕಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋದು. ಆಮೇಲೆ ಅಲರ್ಜಿ ಆದಾಗ ಕೆಮ್ಮು ಬರೋದ್ರಿಂದ ನೀವು ಕೆಮ್ಮಿನ ಔಷಧಿನ ಉಪಯೋಗಿಸ್ಕೋಬೋದು, ಕೆಮ್ಮಿನ ಸಿರಪ್ಗಳನ್ನ. ಇದರಿಂದ ಅಲರ್ಜಿನೂ ಕಡಿಮೆ ಆಗುತ್ತೆ, ನಿಮಗೆ ಕೆಮ್ಮು ಕೂಡ ಕಡಿಮೆ ಆಗುತ್ತೆ. ಸ್ವಲ್ಪ ಈ ಅಲರ್ಜಿಗೆ ಉಪಯೋಗಿಸೋ ಅಂಥ ಔಷಧಿಗಳೇನಿದ್ದಾವೆ ಇವು ಸ್ವಲ್ಪ ನಿಮಗೆ ತೂಗುಡಿಕೆ ಬರೆಸ್ತವೆ. ಈ ತೂಗುಡಿಕೆ ಬರ್ಸೋದ್ರಿಂದ ನೀವು ಹಗ್ಲೊತ್ತೇನಾದರೂ ಅಲರ್ಜಿ ಆದರೆ ಇವುಗಳನ್ನ ನುಂಗ್ಬಿಟ್ಟು ಮನೇಲಿರಿ, ಇಲ್ಲ ರಾತ್ರಿ ನುಂಗಿದ್ರೆ ತೊಂದರೆ ಇಲ್ಲ, ನಿದ್ರೆ ಮಾಡ್ತೀರ. ಆದ್ದರಿಂದ ಈ ಮಾತ್ರೆಗಳನ್ನ ತಗೊಂಡಾಗ ನೀವು ಸೆನ್ಸಿಟಿವ್ ಕೆಲಸಗಳಾದ ಈ ಡ್ರೈವಿಂಗು ಅಥವಾ ಯಾವುದಾದ್ರೂ ಯಾವ್ದಾದ್ರು ಮಿಷಿನರಿ ಮುಂದೆ ಕೂತು ಮಾಡುವಂಥ ಕೆಲಸಗಳನ್ನ ಮಾಡಬಾರ್ದು, ಅವಾಯ್ಡ್ ಮಾಡಬೇಕು. ಅಲರ್ಜಿ ಆಗುವಂಥದ್ದು ಇನ್ನೊಂದು ತುಂಬ ಇಂಪಾರ್ಟೆಂಟ್ ಇದೆ. ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಏನು ಮಾಡ್ತೀವಿ ನಾವು, ಸಾಮಾನ್ಯವಾಗಿ ಮಳೆ ಹಿಡ್ದಿರುತ್ತಲ್ಲ ಆ ಟೈಮಲ್ಲಿ ನಾವು ಕಿಟಕಿ ಬಾಗಿಲೆಲ್ಲ ಭದ್ರ ಮಾಡಿಕೊಂಡು ಚಳಿ ಆಗಬಾರ್ದು ಅಂತ ಕುತ್ಕೊಳ್ತೀವಿ. ಆವಾಗ ಬಟ್ಟೆಗಳು ಬೂಸ್ಟ್ ಬರುತ್ತೆ. ಬೂಸ್ಟ್ ನಿಮ್ಗೆ ಚೆನ್ನಾಗಿ ಗೊತ್ತದು. ಈ ಇಂಥ ಬಟ್ಟೆಗಳನ್ನ ನೀವು ಹಾಕೊಳ್ಳೋದ್ರಿಂದಲೂ ಅಲರ್ಜಿ ಜಾಸ್ತಿ ಆಗುತ್ತೆ. ಆದ್ದರಿಂದ ನೀವು ಕಿಟಕಿ ಬಾಗಿಲುಗಳನ್ನ ಓಪನ್ ಆಗಿ ಇಟ್ಕೊಳ್ಳಿ, ಕ್ಲೋಸ್ ಮಾಡಿ ಇಟ್ಕೊಬೇಡಿ. ಚಳಿ ಆದರೂ ಪರವಾಗಿಲ್ಲ, ಈ ಬಟ್ಟೆಗಳ ರೀತಿ ವಾಸನೆ ಬಂದಿರಬಾರ್ದು, ಬೂಸ್ಟ್ ಬಂದಿರಬಾರ್ದು. ಆ ರೀತಿ ಆದರೆ ಅವುಗಳನ್ನ ವಾಶ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ಆ ವಾಶ್ ಮಾಡೋಕ್ಕೂ ಕೂಡ ಕೆಲವು ಈಗ ಡಿಟರ್ಜೆಂಟ್ ಸೋಪ್ಗಳನ್ನ ಉಪಯೋಗಿಸ್ತೀರಾ, ಆ ಸೋಪ್ ಡಿಟರ್ಜೆಂಟ್ಗಳು ಕೂಡ ಅಲರ್ಜಿ ಆಗುತ್ತೆ. ಅಂಥ ಡಿಟರ್ಜೆಂಟ್ ಸೋಪ್ಗಳನ್ನ ಉಪಯೋಗಿಸಿ ವಾಶ್ ಮಾಡಿರೋ ಬಟ್ಟೆಗಳನ್ನ ಹಾಕೊಂಡ್ರೂ ಕೂಡ ಅಲರ್ಜಿ ಆಗುತ್ತೆ. ಈ ಯುಗಾದಿ ಕಳೆದ ಮೇಲೆ ಜಾಸ್ತಿ ಮರಗಿಡಗಳು ಹೂ ಬೀಳೋದ್ರಿಂದ ಅವುಗಳ ಪೋಲನ್ ಜಾಸ್ತಿಯಾಗಿ ಗಾಳೀಲಿ ಬರೋದ್ರಿಂದ ಅಲರ್ಜಿ ಆಗೋ ಸಂಭವ ಜಾಸ್ತಿ. ಅಸ್ತಮಾ ಪೇಷಂಟ್ಗಳು ಈ ಟೈಮಲ್ಲಿ ತುಂಬ ಟ್ರಿಗರ್ ಆಗುತ್ತೆ. ಆದ್ದರಿಂದ ಇಂಥ ಟೈಮಲ್ಲಿ ನೀವು ಸ್ವಲ್ಪ ಹುಷಾರಾಗಿರಬೇಕು. ಇವು ನೀವು ಆ ಹೂವನ್ನು ನೀವು ಮುಟ್ಟಲೇಬೇಕು ಅಂತಿಲ್ಲ. ಆ ಹೂವಿನ ಕಡೆಯಿಂದ ಗಾಳಿ ಬೀಸಿ ನಿಮ್ಮ ಕಡೆಗೆ ಬಂದರೆ ಸಾಕು, ಗಾಳಿಯಲ್ಲೇ ಆ ಪೋಲನ್ ಅಂಶ ಬರುತ್ತೆ, ನಿಮಗೆ ಅಲರ್ಜಿ ಆಗುತ್ತೆ, ಅಸ್ತಮಾ ಅಟ್ಯಾಕ್ ಕೂಡ ಆಗುತ್ತೆ. ಬಾಯಿಯಲ್ಲಿ ಕೆಲವು ಸಲ ಬೊಬ್ಬೆಗಳಾಗುತ್ತೆ, ಅಲ್ಸರ್ಸ್ ಟೈಪ್ ಆಗುತ್ತೆ, ಸಾಮಾನ್ಯ ಆಗ್ತಾನೆ ಇರುತ್ತೆ. ಬಿ ಬಾಯಿ ಹುಣ್ಣಿಗೆ ಏನು ಏನು Treatment ತೊಗೋಬೇಕು ಅಂತ ಕೇಳ್ತಾನೆ ಇರ್ತೀರ. ಇದಕ್ಕೆ ನೋಡಿ ಕೆಲವು ಟ್ರೇಡ್ ನೇಮು ಹೇಳ್ತೀನಿ. ಡೋಲೋಜೆಲ್ ಅಂತಿದೆ, ಡೆಂಟೋಜೆಲ್ ಅಂತಿದೆ, ಎಕ್ಸಿಜೆಲ್ ಅಂತಿದೆ, ಇದರಲ್ಲಿ ಕ್ಲೋರೆಕ್ಸಿಡಿನ್ ಅಂತಿದೆ, ಆಮೇಲೆ ಲೋಕಲ್ ಅನಸ್ತಿಷ್ಯ ಒಂದು, ಇದರಲ್ಲಿ ಲೈಡೋಕೇನ್ ಅಂತಿರುತ್ತೆ. ಇದು ನಿಮಗೆ ಬಾಯಿ ಹುಣ್ಣಾಗಿ ಉರಿಯುತ್ತಲ್ಲ, ಅದನ್ನು ತಡೆಯುತ್ತೆ, ಬೆಂಡ್ ಮಾಡುತ್ತೆ ಟೆಂಪ್ರರಿಯಾಗಿ. ಅದಕ್ಕೋಸ್ಕರ ನೀವು ಊಟ ಮಾಡೋದು ಉರಿಯುತ್ತಲ್ಲ ಅಂಥ ಟೈಮಲ್ಲಿ ಊಟಕ್ಕಿಂತ ಮುಂಚೆ ದಿನಕ್ಕೊಂದು ನಾಲ್ಕೈದು ಸಲ ಇದನ್ನು ಹಾಕಿ ಆಗ ಆ ಹುಣ್ಣಿನ ಮೇಲೆ ಉಜ್ಜೋದ್ರಿಂದ ನಿಮಗೆ ಕಡಿಮೆ ಆಗುತ್ತೆ. ಒಂದು ಸಲ ನಿಮ್ಗೆ ಈ ರೀತಿ ಉಣ್ಣೆ ಆಯಿತು ಅಂತಂದರೆ ನಾಲ್ಕೈದು ದಿನ ಮಿನಿಮಮ್ ಇರುತ್ತೆ. ಇದು ಹೇಗೆ ಬರುತ್ತೆ ಅನ್ನೋದು ಇನ್ನೂ ಸರಿಯಾಗಿ ಅಷ್ಟೊಂದು ಗೊತ್ತಾಗಿಲ್ಲ. ಆದರೂ ಬಿ ಕಾಂಪ್ಲೆಕ್ಸ್ ಡಿಫಿಷಿಯನ್ಸಿಯಿಂದ ಕಡಿಮೆ ಆಗ್ಬೋದು. ನಿಮಗೆ ಸ್ಟ್ರೆಸ್ ಏನಾದ್ರು ಜಾಸ್ತಿ ಆದರೆ ಆಗ್ಬೋದು, ಯಾವ್ದಾದ್ರು ಜ್ವರ ಜಾಸ್ತಿ ಆದರೆ ಆಗ್ಬೋದು. ಆಮೇಲೆ ಸಾಮಾನ್ಯವಾಗಿ ಈ ಸ್ಟೂಡೆಂಟ್ಸ್ಗಳಲ್ಲಿ ಎಕ್ಸಾಮ್ ಟೈಮಲ್ಲಿ ಟೆನ್ಷನ್ ಇರೋದ್ರಿಂದ, ಸ್ಟ್ರೆಸ್ ಇರೋದ್ರಿಂದ ಆ ಟೈಮಲ್ಲಿ ಕೂಡ ಇದು ಹೆಚ್ಚಾಗಿ ಬಾಯಿ ಬೊಕ್ಕೆಗಳು ಕಾಣಿಸ್ಕೊಳ್ತವೆ. ಅಂಥ ಟೈಮಲ್ಲಿ ಈ ಜೆಲ್ಗಳನ್ನ ಉಪಯೋಗಿಸಿ ನೀವು ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕಷ್ಟೇ. ಆ Symptoms ನ ತಡಿಬೇಕು, ಅದು ಅದಾಗೆ ಹೋಗೋದಕ್ಕೆ ಬಿಡಬೇಕು, ನೀವಾಗೆ ಹೋಗ್ಸೋಕ್ಕಾಗಲ್ಲ, ಹೋಗ್ಸೋವಂಥ ಔಷಧಿಗಳು ಯಾವುದು ಇಲ್ಲ. ಇನ್ನು ನಮ್ಮ ಅಲರ್ಜಿ ಉಂಟು ಮಾಡೋ ಬ್ಯೂಟಿ ವಿಷಯಕ್ಕೆ ಬಂದರೆ ಈ ಮೇಕಪ್ಗಳು ಕೆಲವು, ಆಮೇಲೆ ಮಾಯಿಶ್ಚರೈಸರ್ಗಳು ಕೂಡ ಆಗಿರ್ಬೋದು, ಆಮೇಲೆ ಆಫ್ಟರ್ ಶೇವ್ ಲೋಷನ್ ಆಗಿರ್ಬೋದು, ಈ ರೀತಿ ಸೌಂದರ್ಯ ವರ್ಧಕಗಳೇನಿದ್ದಾವೆ ಅಥವಾ ಕೆಲವು ಮಾತ್ರೆಗಳು ಕೂಡ ಆಗ್ಬೋದು, ಅವು ತುಂಬ ಅಲರ್ಜಿ ಉಂಟು ಮಾಡ್ತವೆ. ಈಗ ಪೆನ್ಸಿಲಿನ್ನೇ ತೊಗೊಳ್ಳಿ, ಪೆನ್ಸಿಲಿನ್ ಯಾರಿಗಾಗುತ್ತೋ ಅವರಿಗೆ ಇದು ವರ, ಯಾರಿಗಾಗಲ್ವೋ ಅವ್ರು ಸೀರಿಯಸ್ ಆಗಿ ಸಾಯೋ ಅಂತ ಕೂಡ ಸ್ವಲ್ಪ ಚಾನ್ಸಸ್ ಇರುತ್ತೆ. ಆ ಎಷ್ಟು ಅಲರ್ಜಿ ಇಷ್ಟು ಡೇಂಜರ್ ಇರುತ್ತೆ. ಅದರಿಂದ ಇಮಿಡಿಯೇಟಾಗಿ ನಿಮಗೆ Treatment ಕೊಡಬೇಕಾಗತ್ತೆ. ಆಮೇಲೆ ಈ ಆಹಾರದ ವಿಷಯಕ್ಕೆ ಬಂದಾಗ ಸುಮಾರು ಜನ ಅಂದ್ಕೊಂಡಿದ್ದಾರೆ, ಓ ಆಹಾರ ನನಗೆ ಶೀತ, ಅದು ತಿಂದರೆ ಸಖತ್ ಶೀತ ಆಗುತ್ತೆ, ಇನ್ನು ಕೆಲವರು ಆಹಾರ ತಿಂದರೆ ಉಷ್ಣ ಆಗುತ್ತೆ. ನೋಡಿ, ಆಹಾರದಲ್ಲಿ ಶೀತ ಅಥವಾ ಉಷ್ಣ ಅಂತ ಇರಲ್ಲ. ಇದೊಂದು ಎಲ್ಲರೂ ಕನ್ಫ್ಯೂಸ್ ಮಾಡ್ಕೊಂಡಿರೋ ವಿಚಾರ. ಯಾವ ಆಹಾರ ನಿಮ್ಗೆ ಆಗಲ್ವೋ ಅದು ಅಲರ್ಜಿ ಥರ ಆಗಿ ನಿಮಗೆ ಶೀತ ಬರೋದಾಗೋದ್ರಿಂದ, ಅಂದರೆ ನೆಗಡಿ ಆಗೋದ್ರಿಂದ ನೀವೇನು ಅನ್ಕೋತೀರ, ಆಹಾರ ನನಗೆ ಶೀತ ಅಂದ್ಕೊಳ್ತೀರ. ಅದೇ ಆ ಬೇರೆ ಯಾವ್ದಾದ್ರು ಆಹಾರ ನೀವು ಹೆಚ್ಚಿಗೆ ಈ ಸ್ಪೈಸಸ್ ಹಾಕಿ, ಗರಂ ಮಸಾಲ ಆ ರೀತಿ ಎಲ್ಲ ಇರುತ್ತಲ್ಲ ಅದು ಹಾಕಿ, ಮೆಣಸು ಹಾಕಿ, ಈ ರೀತಿ ಜಾಸ್ತಿ ಹಾಕಿ ನೀವು ಅಡುಗೆ ತಯಾರು ಮಾಡೋದ್ರಿಂದ ಸಾಮಾನ್ಯವಾಗಿ ನಾನ್ ವೆಜ್ಜು ಅಂಥ ಟೈಮಲ್ಲಿ ನಿಮಗೆ ಯೂರಿನ್ ಮಾಡಿದ್ರೆ ಉರಿ ಬರುತ್ತೆ, ಕಣ್ಣುರಿ ಬರುತ್ತೆ, ಈ ರೀತಿ ಎಲ್ಲ ಆಗೋದ್ರಿಂದ ಆ ಟೈಮಲ್ಲಿ ನೀವೇನು ಅಂದ್ಕೊಳ್ತೀರ, ಅದರಿಂದ ಉಷ್ಣ ಆಯಿತು ಅಂದ್ಕೊಳ್ತೀರ. ಈ ರೀತಿ ಕನ್ಫ್ಯೂಷನಿಗೆ ಬೀಳ್ತಿರೋ ಹೊರತು ಸಾಮಾನ್ಯವಾಗಿ ಆಹಾರದಲ್ಲಿ ಆ ರೀತಿ ಇರಲ್ಲ. ಒಬ್ಬ ಒಬ್ರಿಗಾಗೋದು ಇನ್ನೊಬ್ರಿಗಾಗಲ್ಲ. ಒಬ್ಬರಿಗೆ ಮಟನ್ ಅಲರ್ಜಿ ಆಯಿತು ಅಂತ ಇನ್ನೊಬ್ರಿಗೆ ಆಗಬೇಕು ಅಂತಿಲ್ಲ. ಒಬ್ರೊಬ್ರಿಗೆ ಒಂದೊಂದು ರೀ ಅಲರ್ಜಿ ಆಗುತ್ತೆ. ಕೆಲವರಿಗೆ ಹಾಲು ಕೂಡ ಅಲರ್ಜಿ ಆಗುತ್ತೆ, ಕೆಲವರಿಗೆ ಸೂರ್ಯನ ಬಿಸಿಲು ಕೂಡ ಅಲರ್ಜಿ ಆಗ್ಬೋದು. ಈ ಸೌಂದರ್ಯದ ವಿಷಯಕ್ಕೆ ಬಂದರೆ ಹೇಳದ್ನಲ್ಲ ಆಗಲೇ, ಈಗ ಮೇಕಪ್ಪು ಇವೆಲ್ಲ ಏನಿದ್ದಾವೆ ಇವುಗಳು ಯಾವ್ದು ಅಲರ್ಜಿ ಆಗ್ತವೋ, ಮಾತ್ರೆಗಳು ಯಾವ್ದು ಅಲರ್ಜಿ ಆಗ್ತವೋ ಅವುಗಳನ್ನೆಲ್ಲ ನೀವು ಲಿಸ್ಟ್ ಮಾಡಿ ಇಟ್ಕೊಂಡು ಅವುಗಳನ್ನ ಅವಾಯ್ಡ್ ಮಾಡೋದೇ ಇದಕ್ಕೆ ಮೇಯ್ನ್ ಟ್ರೀಟ್ಮೆಂಟು. ಕೆಲವು ಸಲ ನೀವು ಹೋದಾಗ ಡಾಕ್ಟ್ರಿಗೆ ಗೊತ್ತಿರೋಲ್ಲ ನಿಮ್ಗೆ ಯಾವ ಔಷಧಿ ಅಲರ್ಜಿ ಆಗುತ್ತೆ ಅಂತ, ಯಾಕಂದರೆ ಫಸ್ಟ್ ಟೈಮ್ ತೊಗೊಳ್ತಿರ್ತೀರ. ಅವಾಗ ಈ ಡಾಕ್ಟ್ರ್ ಯಾವುದೋ ಬರ್ಕೊಟ್ಟು ನನಗೆ ಅಲರ್ಜಿ ಆಯಿತು, ಡಾಕ್ಟ್ರಿಂದನೇ ನನಗೆ ಹೀಗಾಗಿದ್ದು ಅಂತ ತಿಳ್ಕೊಳ್ತೀರ. ಡಾಕ್ಟ್ರಿಗೆ ಏನು ಗೊತ್ತಿರುತ್ತೆ ನಿಮ್ಗೆ ಅಲರ್ಜಿ ಇದೆ ಇದು ಅಂತ. ಅದಕ್ಕೆ ನೀವು ಒಂದು ಸಲ ಇದು ನಿಮ್ಗೆ ಆಗಲೇಬೇಕು, ಆದಮೇಲೆ ನಿಮ್ಗೆ ಗೊತ್ತಾಗೋದು ಆ ಮಾತ್ರೆ ನಿಮ್ಗೆ ಆಗಲ್ಲ ಅಂತ. ನೀವು ಆ ಮಾತ್ರೆ ಆಗಲ್ಲ ಅಂತ ನೀವು ಒಂದು ಪಟ್ಟಿ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಯಾವುದೇ ಟ್ರೀಟ್ಮೆಂಟಿಗೆ ಡಾಕ್ಟ್ರ್ ಹತ್ರ ಹೋದಾಗ ಈ ಮಾತ್ರೆ ತೊಗೊಂಡ್ರೆ ನನಗೆ ಅಲರ್ಜಿ ಆಗುತ್ತೆ ಅಂತ ನೀವು ಅವ್ರಿಗೆ ತಿಳಿಸಿದರೆ ಅವ್ರು ಬೇರೆ ಮಾತ್ರೆ ಬರ್ಕೊಡ್ತಾರೆ. ಈ ರೀತಿ ನಾನು ಯಾವ್ಯಾವ ರೀತಿ ಈಗ ಅಲರ್ಜನ್ಸ್ ಅಂತ ಹೇಳೋದ್ನೋ ಆ ಅಲರ್ಜನ್ಸ್ಗಳನ್ನ ನೀವು ಅವಾಯ್ಡ್ ಮಾಡಲೇಬೇಕು. ಯಾಕೆ ಅಂತಂದರೆ ಅಲರ್ಜಿಗಿರೋದು ಅದನ್ನೇ ಮೊದಲನೇ ಉಪಾಯ. ಮಿಸ್ಸಾಗಿ ಅಲರ್ಜಿ ಆದರೆ ನಾನು ಈಗ ಏನೇನು ಟ್ರೀಟ್ಮೆಂಟ್ ಹೇಳಿದ್ನೋ ನೀವು ಅಲೋಪತಿನಾರು ತೊಗೊಳ್ಳಿ, ಹಾಗಂತ ಸೆಲ್ಫ್ ಮೆಡಿಕೇಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಟೆಂಪ್ರರಿ ಟ್ರೀಟ್ಮೆಂಟ್ನ ಬೇಕಾದರೆ ನೀವು ತೊಗೋಬೋದು. ನಮಸ್ಕಾರ.